ಈ ಒಂದು ವಿಡಿಯೋ ಮೂಲಕ, ನೀವು ಮಾಡಿರೋ ಒಂದು ವಿಡಿಯೋ ಮೂಲಕ ನಾನು ಇಷ್ಟು ಜನಕ್ಕೆ ರೀಚು ಆದೆ ಮತ್ತು ಅವ್ರ ಕಡೆಯಿಂದ ತುಂಬ ಸಪೋರ್ಟ್ ಸಿಕ್ಕಿದೆ.
ಸುಮಾರು 3 ಲಕ್ಷ ರೂಪಾಯಿಯಷ್ಟು ಆರ್ಥಿಕ ಸಹಾಯ ಹಣ ಸವಿತಕ್ಕವರು ಕೊಟ್ಟಿದ್ದೀರಿ ನೀವೆಲ್ಲರೂ. ಕಲಾಮಾಧ್ಯಮದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ.
ನನ್ನ ಸಬ್ಸ್ಕ್ರೈಬರ್ ಜಾಸ್ತಿ ಜನ ಆಗಿದ್ದಾರೆ, ಅದಕ್ಕೆ ಖುಷಿ ನನಗೆ. ಏನಂದರೆ 24,000 ಇತ್ತು ನೀವು ನನ್ನ ಇಂಟರ್ವ್ಯೂ ಮಾಡಿದಾಗ, ಇವಾಗ 41,000ಗೆ ಹೋಗಿದೆ. ನನಗೆ ನಂಬೋಕ್ಕಾಗಲಿಲ್ಲ ಅಷ್ಟು ಜನ ಸಬ್ಸ್ಕ್ರೈಬರ್ ಬಂದಿದ್ದಾರೆ ನಿಮ್ಮ ಕಡೆಯಿಂದ. ಅದಕ್ಕೆ ನಾನು ನಿಮಗೆ thanks ಹೇಳ್ಬೇಕು. ನಾನು ಸಿಕ್ಕಾಪಟ್ಟೆ ಅಂದರೆ ಎಂಥ ಮಾನಸಿಕ ಹಿಂಸೆಗೆ ಹೋಗ್ಬಿಟ್ಟಿದೆ ಅಂದರೆ ನಾನು ಸಾಕಪ್ಪ ಜೀವನ ಇನ್ನು ಮುಗೀತು, ಇಷ್ಟು ಟಾರ್ಚರ್ ತಡ್ಕೊಳಕ್ಕಾಗಲ್ಲ, ಏನಕ್ಕೆ ಬದುಕಿರಬೇಕು ಅನ್ನೋದೊಂದು ಲಾಸ್ಟಿಗೆ ಮೈಂಡ್ಸೆಟ್ ಬಂದ್ಬಿಡ್ತು.
ಸ್ನೇಹಿತರೆ, ಬಂಧುಗಳೆಲ್ರಿಗೂ ನಮಸ್ಕಾರ. ನಾನು ಸವಿತಕ್ಕ ಅವ್ರ ಜೊತೆಗೆ ಇದ್ದೀನಿ. ಸ್ನೇಹಿತರೆ, ನೀವು ಕಲಾಮಾಧ್ಯಮದಲ್ಲಿ ಅವ್ರ ಸಂದರ್ಶನ, ಅವ್ರಿಗೆ ಆದಂತಹ ಬದುಕಿನ ನೋವುಗಳು, ಅಪಘಾತ, ಅಪಘಾತದ ನಂತರ, ಅಪಘಾತಕ್ಕೆ ಮೊದಲು ಏನೇನಾಯಿತು ಎಲ್ಲವೂ ನೀವು ಕಲಾಮಾಧ್ಯಮದಲ್ಲಿ ಒಂದು 3-4 ಸಂಚಿಕೆ ನೋಡಿದ್ರಿ. ನೀವು ತುಂಬ ಮರುಗಿದ್ರಿ. ಅನೇಕರು ಉದಾರವಾದ ಸಹಾಯ ಹಸ್ತ ಕೂಡ ಚಾಚಿದ್ರಿ, ಅವರು ಸಹಾಯ ಮಾಡಿದ್ರಿ. ನಿಮಗೆಲ್ರಿಗೂ, ಎಲ್ಲ ಸಹೃದಯರಿಗೂ ನಾನು ಕಲಾಮಾಧ್ಯಮದ ಪರವಾಗಿ ಅನಂತ ಅನಂತ ಧನ್ಯವಾದ, ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ ನಿಮಗೆಲ್ರಿಗೂ. ಅವ್ರ ಬದುಕು ಹಸನಾಗಲಿ. ನಾವು ಆರೋಗ್ಯ ಅಂತ ಅವ್ರು ಕೊಡಲಿಕ್ಕಾಗಲ್ಲ, ಅವ್ರ ಆರೋಗ್ಯ ಸುಧಾರಿಸ್ಕೊಳ್ಳೋಕೆ ಏನು ಬೇಕೋ ಅದನ್ನು ಮಾಡೋಕ್ಕೆ ಅವಕಾಶ ಇದೆ, ಅದನ್ನು ತಾವು ಮಾಡಿದ್ದೀರಿ. ಅಕ್ಕ, ತಮಗೆ ಶುಭವಾಗಲಿ ಅಂತ ನಮ್ಮ ಪ್ರೇಕ್ಷಕರ ಕಡೆವಾಗಿ ನಾನು ಕೂಡ ತಮ್ಮನ್ನು ಕೇಳ್ಕೊತೀನಿ ಅಕ್ಕ.
ತುಂಬ thanks sir. ನಿಮ್ಮ ಕಡೆಯಿಂದ ಒಂದು ವೀಡಿಯೋ ತುಂಬ ಜನಕ್ಕೂ ರೀಚು ಆಯಿತು ಒಂದು ಕಡೆ, ಮತ್ತು ತುಂಬ ಜನ ದಾನಿಗಳು ನನಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ತುಂಬ thanks ಹೇಳ್ತೀನಿ. ಯಾಕಂದರೆ ನಿಜವಾಗ್ಲೂ ಈ ಥರ ಕಷ್ಟದಲ್ಲಿ ಒಂದು ಜೀವನ ನಡೆಸೋದು ತುಂಬ ಕಷ್ಟ ಇದೆ, ಅದು ಒಂದು. ಬಟ್ ಈ ಒಂದು ವೀಡಿಯೋ ಮೂಲಕ, ನೀವು ಮಾಡಿರೋ ಒಂದು ವೀಡಿಯೋ ಮೂಲಕ ನಾನು ಇಷ್ಟು ಜನಕ್ಕೆ ರೀಚು ಆದೆ ಮತ್ತು ಅವ್ರ ಕಡೆಯಿಂದ ತುಂಬ ಸಪೋರ್ಟ್ ಸಿಕ್ಕಿದೆ. ಹಂಗಾಗಿ ತುಂಬ thanks ಹೇಳ್ತೀನಿ ನಾನು.
ಈಗ ತಮ್ಗೆ ಎಷ್ಟು ಸಹಾಯ ಆಯಿತು ಕಲಾಮಾಧ್ಯಮದ ಹೇಳ್ಬೋದಾ?
ಒಂದು 3 ಲಕ್ಷದವರೆಗೂ ಬಂದಿದೆ.
ಬಂದಿದೆ.
ಹ್ಞೂ, ಬಂದಿದೆ.
ಶುಭವಾಗಲಿ ನಿಮಗೆಲ್ರಿಗೂ ಧನ್ಯವಾದ.
ಹ್ಞೂ.
ಸುಮಾರು 3 ಲಕ್ಷ ರೂಪಾಯಿಯಷ್ಟು ಆರ್ಥಿಕ ಸಹಾಯ ಹಣ ಸವಿತಕ್ಕವ್ರು ಕೊಟ್ಟಿದ್ದೀರಿ ನೀವೆಲ್ಲರೂ. ಕಲಾಮಾಧ್ಯಮದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ. ಸೊ ಅದನ್ನು ಹೇಗೆ ಉಪಯೋಗಿಸ್ತೀರಿ, ಮಕ್ಕಳ ಶಿಕ್ಷಣಕ್ಕೆ ಅಥವಾ ನಿಮ್ಮ ಆರೋಗ್ಯಕ್ಕೆ ಅಥವಾ ಎರಡಕ್ಕ?
ಯಾವ ಥರ ಅಂದರೆ, ಈಗ ಆಲ್ರೆಡಿ ನಂದು ತುಂಬ ಸಾಲಗಳಿತ್ತು. ಅಂದರೆ ಈ ಲೈಫ್ ನಡೆಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಖರ್ಚುಗಳು ಇರ್ತವೆ, ಹೆಲ್ತ್ ಆಗಿರ್ಬೋದು, ಮತ್ತು ಮಗು ಎಜುಕೇಷನ್ ಇವಾಗ ಎರಡು ಕಡೆ ನೋಡೋಂಗಾಯಿತು.
ಹ್ಞೂ
ಒಂದು ಕಡೆ ಹೋಗಿದ್ದು ವೇಸ್ಟ್ ಆಗಿಬಿಡ್ತು ನನಗೆ.
ಹ್ಞೂ
ಸೊ ಅಲ್ಲಿ ಫೀಸ್ ಕಟ್ಟಿದೆ, ಮತ್ತು ಫೀಸ್ ವಾಪಸ್ ಬರಲಿಲ್ಲ, ಮತ್ತು ಇನ್ನೊಂದು ಕಡೆ ಅಡ್ಮಿಷನ್ ಮಾಡಿದ್ದೀನಿ. ಸೊ ತುಂಬ ಉಪಯೋಗ ಆಯಿತು. ಇವಾಗ ಬಂದಿರೋ ಅಮೌಂಟು ನನಗೆ ಮಗು ಶಿಕ್ಷಣಕ್ಕೂ ಉಪಯೋಗ ಆಗಿದೆ. ಮತ್ತು ಇನ್ನೊಂದು ಕಡೆ ನನ್ನ ಖರ್ಚುಗಳು, ಮತ್ತು ನನ್ನ ಸ್ವಲ್ಪ ಅಮೌಂಟು ಸಾಲ ಇತ್ತು, ಹಿಂಗೆ ಖರ್ಚು ವೆಚ್ಚಗಳು ಇದ್ದೇ ಇರುತ್ತಲ್ಲ, ಸೊ ಅದೆಲ್ಲ ನಿಭಾಯಿಸ್ಕೊಂಡೆ. ನಿಜವಾಗ್ಲೂ ತುಂಬ ಉಪಯೋಗ ಆಗಿದೆ ನನಗೆ. ತುಂಬ thanks sir ನಿಮಗೆ, ನಾನು ಹೇಳ್ತಾ ಇರೋದು.
ದೊಡ್ಡ ಮಾತು, ನಮಗೆ ಕೈ ಮುಗಿತೀರಿ, ನಮ್ಮ ಡ್ಯೂಟಿ ಅಲ್ಲಿ ಪಾಪ ದುಡ್ಡು ಕೊಟ್ಟವ್ರು ಅವರು, ಹಾಗಾಗಿ. ಸೊ
ದುಡ್ಡು ಕೊಡೋ ಥರ ಮಾಡಿದ್ದು ನೀವು, ಯಾಕಂದರೆ ಒಂದು ವೀಡಿಯೋ ಅಲ್ಲಿವರೆಗೂ ರೀಚ್ ಮಾಡಿದ್ದೀರ, ಅದಕ್ಕೋಸ್ಕರ.
ಮನೆ ಬಿಟ್ಬಿಟ್ರಾ?
ಈ ಮನೆ ಖಾಲಿ ಮಾಡಿದೆ. ನೀವು ಬಂದಾಗ ಫುಲ್ಲು ಫಿಲಪ್ ಆಗಿತ್ತು, ಈಗ ಏನೂ ಇಲ್ಲ, ಎಲ್ಲ ಖಾಲಿಯಾಗಿದೆ. 15 ದಿನದಲ್ಲಿ ಪೂರ್ತಿ ಲೈಫು ಚೇಂಜ್ ಮಾಡಿಕೊಂಡೆ. ಇಲ್ಲಿ ಸ್ವಲ್ಪ ಅದೇ ಖಾಲಿ ಮಾಡೋದಕ್ಕೆ ಟೈಮ್ ತೊಗೊಂಡಿದ್ದೆ, ತುಂಬ ದಿನಗಳಿಂದ ಟೈಮ್ ತೊಗೊಂಡಿದ್ದೆ.
ಮತ್ತು ಇವಾಗ ನೆಕ್ಸ್ಟು ಒಂದು ಮನೆ ನೋಡಬೇಕು ಅನ್ನೋದಿತ್ತು. ಸೊ ಲಾಸ್ಟಲ್ಲಿ ತುಂಬ ಟಾರ್ಚರ್ ಆಗಿಬಿಡ್ತು ನನ್ನ ಹಸ್ಬೆಂಡ್ ಕಡೆಯಿಂದ. ಹಾಗಾಗಿ ಸುಮ್ಮನೆ ಯಾಕೆ ಬೇಡ ಅಂತ ಅಷ್ಟೆ. ಕೆಟ್ಟದು ಅಂದರೆ ಸಿಕ್ಕಾಪಟ್ಟೆ ಒಂದು ಇದಾಗ್ಬಿಡ್ತು ನನಗೆ ಲಾಸ್ಟ್ ನಮ್ಮನೆ ಜನಗಳಿಂದನೇ, ಬೇರೆ ಯಾರಿಂದನೂ ಆಗಲಿಲ್ಲ.
ಯಾರಿಂದ?
ಸಿಕ್ಕಾಪಟ್ಟೆ ಅಂದರೆ ಎಂಥ ಮಾನಸಿಕ ಹಿಂಸೆಗೆ ಹೋಗ್ಬಿಟ್ಟಿದೆ ಅಂದರೆ ನಾನು ಸಾಕಪ್ಪ ಜೀವನ ಇನ್ನು ಮುಗೀತು, ಇಷ್ಟು ಟಾರ್ಚರ್ ತಡ್ಕೊಳಕ್ಕಾಗಲ್ಲ, ಏನಕ್ಕೆ ಬದುಕಿರಬೇಕು ಅನ್ನೋದು ಒಂದು ಲಾಸ್ಟಿಗೆ ಮೈಂಡ್ಸೆಟ್ ಬಂದ್ಬಿಡ್ತು.
ಹ್ಞೂ ಹ್ಞೂ
ಆ ಥರ ಟಾರ್ಚರ್ ಆಗ್ಬಿಡ್ತು ನನಗೆ. ಇವಾಗ ನೋಡಿ, ನಿಜ ಹೇಳಿದ್ರೆ ಕಣ್ಣಿಗೆ ಕೈ ಇಕ್ತಂಗೆ, ಕೈ ಹೋಗಿ ಬೆರಳು ಹೋಗಿ ಕಣ್ಣಿಗೆ ಇಟ್ಟಂಗೆ. ಅದೇ ಸುಳ್ಳು ಹೇಳ್ಕೊಂಡು ಬಕೆಟ್ ಹಿಡ್ಕೊಂಡಿದ್ರೆ ಜೀವನ ಹೆಂಗೆ ಬೇಕಾದ್ರೂ ನಡೆಯುತ್ತೆ. ಆ ಥರ ಹೇಳಂಗಿಲ್ಲ ನಾವು, ಸತ್ಯ ಹೇಳ್ಬಾರ್ದು. ಈಗಿನ ಕಾಲದಲ್ಲಿ ಹಂಗೆ ಸುಳ್ಳಿಗೆ ಜಾಸ್ತಿ ಸುಖ ಇರೋದು. ನಾವು ಸತ್ಯ ಯಾವತ್ತೇ ಹೇಳಿದ್ರು ಅದು ಸಾಯೋವರೆಗೂ ಒಂದೇ ಥರ ಇರುತ್ತೆ. ಆದರೆ ಸುಳ್ಳನ್ನ ಹೆಂಗೆ ಬೇಕಾದ್ರೂ ಚೇಂಜ್ ಮಾಡ್ಬೋದು ನಾವು. ಸುಳ್ಳಿಗೆ ಲಾಸ್ಟಿಗೆ ಅದಕ್ಕೆ ಅದು ಸಾವಿದೆ ಅಂತ ಹೇಳ್ತಾರಲ್ವ, ಆ ಸುಳ್ಳಿಗೆ ಯಾವತ್ತೂ ಸಾವಿರುತ್ತೆ, ಸತ್ಯಕ್ಕೆ ಮಾತ್ರ ಸಾವಿರಲ್ಲ. ಸೊ ಅದನ್ನ ಲೈಫಲ್ಲಿ
ನಿಮ್ಮ ಮಗನ ಶಾಲೆಯದ್ದೇನಾಯಿತು?
ಸಿಕ್ಕಾಪಟ್ಟೆ ಓಡಾಡಿದೆ ನನ್ನ ಮಗುಗೋಸ್ಕರ, ಸಿಕ್ಕಾಪಟ್ಟೆ ಅಲ್ದಾಡಿದ್ದೀನಿ. ಮಗು ಲೈಫ್ ಹಾಳಾಗ್ಬಿಡುತ್ತೆ, ಇನ್ನು ಒಂದು ವರ್ಷದ್ದು ಎಜುಕೇಷನ್ ಹಾಳಾಗ್ಬಿಡುತ್ತೆ ಅಂತ
ಅಲ್ಲ, ಯಾಕೆ ಸ್ಕೂಲಿಗೆ ಈಗ ಮಠದಲ್ಲಿ ಆದಿಚುಂಚನಗಿರಿ ಮಠದಲ್ಲಿ ಶಾಲೆಗೆ ಹಾಕಿದ್ರಲ್ಲ,
ಹಾಕಿದ್ದೋ. ಬಟ್ ಅಲ್ಲಿ ಏನೋ ಪ್ರಾಬ್ಲಮ್ ಆಯಿತು, ತುಂಬ ಗಲಾಟೆ ಮಾಡಿದ್ರು ಅಂದ್ಬಿಟ್ಟು ನಾನು ಅಡ್ಮಿಷನ್ ಕ್ಯಾನ್ಸಲ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದೆ.
ಯಾಕೆ ಮಾಡಿಸಿದ್ರಿ?
ಆ ಥರ ನನ್ನನ್ನೇ ನೋಡೋಕೆ ಬಿಟ್ಟಿಲ್ವಲ್ಲ ಒಳಗಡೆ.
ಹಾಂ,
ನಾನು ಅಡ್ಮಿಷನ್ ಮಾಡಿಸಿರೋದು, ನನ್ನನ್ನೇ ನೋಡೋಕೆ ಬಿಟ್ಟಿಲ್ಲ. ಅಂದರೆ ಏನಂದರೆ ನಿಮ್ಮಿಬ್ರದ್ದು ಏನಿದೆ ಕೂರ್ಸ್ಕೊಂಡು ಮಾತಾಡ್ಕೊಂಡು ಬನ್ನಿ ಅಂತ. ನಾನು ಒಳ್ಳೆ ಮಾತಲ್ಲಿ ಕರೆದೆ, ಬಂದಿಲ್ಲ. ಹಂಗಾಗಿ ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂತು. ಅವ್ರೊಂದು ಆಪ್ಷನ್ ಇದೆ, ರಜಾ ಮಾಡಿಸ್ಕೊಂಡು ಹೋಗ್ಬೋದು ಅಂತ ಹೇಳಿಲ್ಲ ಅವರು. ನನಗಿದು ಗೊತ್ತಿಲ್ಲ. ಅಂದರೆ ರಜಾ ಮಾಡಿಸ್ಕೊಂಡು ಹೋದರೆ ಮತ್ತೆ ಬಂದು ಇದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು ಅನ್ನೋದಿಲ್ಲ. ನಿಮ್ದು ಏನಿದ್ರು ಮಾತುಕತೆ ಆದಮೇಲೆ ಬರಬೇಕು, ಒಳಗಡೆ ಎಂಟ್ರಿ ಇದೆ, ಇಲ್ಲಾಂದರೆ ಇಲ್ಲ ಅನ್ನೋ ಥರ ಇತ್ತು. ಹಂಗಾಗಿ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿಸ್ಕೊಂಡ್ರೆ ನನ್ನ ಮಗು ನನ್ನ ಹತ್ರಕ್ಕೆ ಬರುತ್ತೆ ಅಂತ ಅವನು ಒಳಗಡೆ ಹೇಳ್ತಾ ಇದ್ದಾನೆ, ಏನು ಮಾಡಬೇಕು? ಸೊ ಈ ಪರಿಸ್ಥಿತಿಲಿ ಮಗುನ ಕರ್ಕೊಬರ್ಬೇಕಾದೇ ಪರಿಸ್ಥಿತಿ ಬಂತು. ಮತ್ತು ಅವನು ಎಲ್ಲೂ ಹೋಗಲ್ಲ, ನಾನು ನಿನ್ನ ಜೊತೆಲೇ ಇರ್ತೀನಿ ಅಂತ ಹಿಂಗಾಯಿತು.
ಮತ್ತು ಈಗ ಮಗುದು ಈಗ ಆಗಸ್ಟ್ ಆಯಿತು, ಮತ್ತು ಮಗುಗೆ ಬೇರೆ ಶಾಲೆ
ಬೇರೆ ಶಾಲೆ ಹುಡ್ಕೋಕ್ಕೆ 15 ದಿನದಲ್ಲಿ ಏನೆಲ್ಲ ಶ್ರಮ ಪಟ್ಟಿದ್ದೀನಿ ಅಂತ ನನಗೇ ಗೊತ್ತಿಲ್ಲ. ಒಂದೊಂದು ಸ್ಕೂಲ್ ವಿಚಾರಿಸಿಲ್ಲ. ಈಗ ಮಾಡಿರೋ ಮನೆ ನಿಯರೇ ಒಂದು ಸ್ಕೂಲ್ ಕೇಳ್ತೀನಿ, ಅಲ್ಲೂ ಕೂಡ 65,000 ಹೇಳ್ತಾರೆ. ಓಕೆ, ಇದು ಮಾಡೋಣ, ಇವಾಗ ಬಂದಿರೋ ಎಲ್ಪಲ್ಲಿ ಮಾಡೋಣ ಅಂತ ಧೈರ್ಯನೂ ತಗೊಂಡೆ ನಾನು. ಬಟ್ ಅಲ್ಲಿ ಅಡ್ಮಿಷನ್ನೇ ಮಾಡ್ಕೋತಾ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ 2 ತಿಂಗಳಾಗ್ಬಿಟ್ಟಿದೆ, F1 exam ಆಗಿಬಿಟ್ಟಿದೆ, ಇವಾಗ ಜಾಯಿನ್ ಮಾಡ್ಕೊಳಕ್ಕಾಗಲ್ಲ.
ಸ್ಕೂಲ್ ಶುರು ಆಗಿ ತುಂಬ ಹೊತ್ತಾಗ್ಬಿಟ್ಟಿದೆ ಅಂತ.
2 ತಿಂಗಳಾದರೆ ಮುಗೀತು, ಮಗುನ ಜಾಯಿನ್ ಮಾಡ್ಕೊಳ್ಳಲ್ಲ ಯಾವ ಇಂಗ್ಲೀಷ್ ಮೀಡಿಯಮಲ್ಲೂ. ಸರಿ, 3-4 ಸ್ಕೂಲ್ ವಿಚಾರಿಸ್ತೀನಿ, ಒಂದು ಕಡೆ 80,000 ಹೇಳ್ತಾರೆ. ಅದು ಖರ್ಚು ಎಲ್ಲ ನೋಡ್ಬಿಟ್ಟು 1 ಲ್ಯಾಕ್ ಮೇಲೆ ಹೋಗ್ಬಿಡುತ್ತೆ. ಸರಿ, ಒಂದು ವರ್ಷ ಮಾಡಿಬಿಡ್ತೀನಿ, ನೆಕ್ಸ್ಟ್ ಇಯರ್ ಸೇರಿಸ್ಬೇಕು ಅಂದರೆ ಮತ್ತೆ ತಲೆ ಮೇಲೆ ಹೇಳ್ಕೊಬೇಕಲ್ವ ನಾನು.
ಓದಿದ್ರೆ 1 ಲಕ್ಷ ಹುಡುಕ್ಬೇಕು ಮತ್ತೆ.
ಹಾಂ, ಈಗ ಪರ್ ಇಯರ್ ಆ ಥರ ಮಾಡ್ಕೊಂಬಿಟ್ರೆ, ನಾನು 1 ಲಕ್ಷಕ್ಕೆ ಖರ್ಚಿಟ್ಕೊಂಬಿಟ್ರೆ ಮತ್ತು ಅದೇ ಸ್ಕೂಲಲ್ಲಿ ಹಾಕಬೇಕು ಅಂದಾಗ ಮತ್ತೆ ಕಷ್ಟ ಆಗುತ್ತೆ. ಪದೇ ಪದೇ ಮಗು ಸ್ಕೂಲ್ನ ನಾವು ಚೇಂಜ್ ಮಾಡ್ತಾಯಿದ್ರೆ ಮಕ್ಕಳು ಮೈಂಡ್ ಸೆಟ್ ಚೇಂಜ್ ಆಗಿಬಿಡ್ತವೆ. ಪದೇ ಪದೇ ಚೇಂಜ್ ಮಾಡಬಾರ್ದು. ಅವಕ್ಕೆ ಏನು ಗೊತ್ತಾ, ಎಜುಕೇಷನ್ ಅನ್ನೋದು ಅಪ್ಪ ಅಮ್ಮ ಸರಿ ಇದ್ದು ಮಾಡಿಸ್ಬೇಕು. ಒಬ್ರದ್ದು ಒಂದು ಕಡೆ ತಪ್ಪಾದರೆ ಇನ್ನೊಂದು ಕಡೆ ಮಕ್ಳ ಮೇಲೆ ಪರಿಣಾಮ ಬೀರುತ್ತೆ, ತುಂಬ ಪರಿಣಾಮ ಬೀರುತ್ತೆ. ಪಾಪ ತುಂಬ ಕಷ್ಟ ಆಗುತ್ತೆ ಮಕ್ಳಿಗೆ, ಹೇಳ್ಕೊಳಕ್ಕಾಗಲ್ಲ ಅವ್ರ ಪರಿಸ್ಥಿತಿ. ಸೊ ಇಂಥ ಪರಿಸ್ಥಿತಿಲಿ ಆ ಮಗುಗೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಬಟ್ ಅದು ನಾನು ಬಿಟ್ಟು ಹೋಗಲ್ಲ ಅನ್ನತ್ತೆ. ಹಾಗಾಗಿ ಕಷ್ಟ ಆಗಲಿ ಸುಖ ಆಗಲಿ ಅಂತೇಳಿ ಎಲ್ಲ ಕಡೆ ಹುಡುಕಿ ಸರ್ಚ್ ಮಾಡಿ ಮತ್ತೆ ಹೋಗಿ ನಾನು ಮಠಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಅವತ್ತು ಕರ್ಕೊಬರಕ್ಕೆ ಹೋದಾಗ ಗೋಳಾಡಿದ್ದೀನಿ, ಸಿಕ್ಕಾಪಟ್ಟೆ ಗೋಳಾಡಿದ್ದೀನಿ ಗೇಟ್ ಹತ್ರ. ಏನು ಮಾಡಿದ್ರು ಲಾಸ್ಟಿಗೆ ಮಗುನ ಕರ್ಕೊಂಡು ಹೋಗೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಕರ್ಕೊಂಡು ಬರ್ತೀನಿ, ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ ಇಲ್ಲಿಂದ. ಒಂದಿನ ಹೋಗಿ ಬರೋಕ್ಕೆ 5,000 ರಿಂದ 6,000 ರೂಪಾಯಿ ಖರ್ಚು ಬೇಕಾಗುತ್ತೆ ನನಗೆ. ಅಂಥದ್ದು 5-6 ಸಾರಿ ಹೋಗಿದ್ದೀನಿ ನಾನು ಮಠದ ಹತ್ರ. ಸೊ ಇದು ಲಾಸ್ಟ್ ಟೈಮು ಏನಾಗುತ್ತೋ ನೋಡೋಣ ಅಂತ ಕರ್ಕೊಂಡು ಬರೋದು ಬಂದ್ಬಿಟ್ಟೆ. ಆದರೆ ಹೋಗಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಒಂದು ಸಾರಿ ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ಜಾಯ್ನ್ ಮಾಡ್ಕೊಳ್ಳಲ್ಲ ಅಂದರು. ಸೊ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಮತ್ತೆ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಬಿಟ್ಟು ಮತ್ತೆ ಇನ್ನೊಂದು ಸಿದ್ಧಗಂಗಾ ಮಠಕ್ಕೆ ಹೋಗ್ತೀನಿ, ಅಲ್ಲೂ ರಿಕ್ವೆಸ್ಟ್ ಮಾಡ್ಕೊತೀನಿ, ಆಗಲ್ಲ ಅಂದರು.
ಮತ್ತು ಟೈಮ್ ಮುಗ್ದೋಗಿದೆ ಅಂತ.
ಟೈಮ್ ಮುಗ್ದೋಗಿದೆ, 2 ತಿಂಗಳಾದ್ಮೇಲೆ ಸೇರಿಸ್ಕೊಳ್ಳಲ್ಲ ಯಾರೂ. ಅಲ್ಲಿ ರಿಕ್ವೆಸ್ಟ್ ಒಂದು ದಿನ ಪೂರ್ತಿ ಬೆಳಗ್ಗೆ ಹೋಗಿ ಸಾಯಂಕಾಲದವರೆಗೂ ಅಲ್ಕೊಂಡು ಬಂದಿದ್ದೀನಿ. ಏನು ಮಾಡ್ತಾಯಿದ್ರು ಮಗುಗೆ ಎಜುಕೇಷನ್ ಸಿಗ್ತಾರಲ್ಲ, ಏನು ಮಾಡೋದು ಅಂತ ಲಾಸ್ಟ್ವರೆಗೂ ನಿನ್ನೆ ಮೂಮೆಂಟ್ವರೆಗೂ ನಾನು ಓಡಾಡಿರೋದು. ಲಾಸ್ಟಿಗೆ ಗೌರ್ಮೆಂಟ್ ಸ್ಕೂಲೇ ಆಗುತ್ತಾ ಬಿಡು ಹೋಗೋಣ. ನನ್ನ ಮಗುನ ಕೇಳಿದೆ, ಗೌರ್ಮೆಂಟ್ ಸ್ಕೂಲ್ ಓದ್ತೀಯಾ ಅಂತ, ಲಾಸ್ಟ್ ಆಪ್ಷನ್ ಇದು ಅಂತ. ಮಗು ಇಂಗ್ಲೀಷ್ ಮೀಡಿಯಮ್ ಬೇರೆ ಅಲ್ವಾ, ಗೌರ್ಮೆಂಟ್ ಸ್ಕೂಲಲ್ಲಿ ಕನ್ನಡ ಮೀಡಿಯಮ್ ಇರ್ಬೋದೇನೋ ಅಂತ ನನಗೆ. ಸರಿ ಹೋಗ್ತೀವಿ, ಅವರು ಕನ್ನಡ ಮೀಡಿಯಮ್ ಅಂತ ಹೇಳಾದ್ಮೇಲೆ ಮಗು ಅವರು ಒಂದು ನನಗೆ ಆಪ್ಷನ್ ಇಟ್ಟರು. ಏನಂತ ಹೇಳಿದ್ರೆ, ನೀವು ಸಡನ್ನಾಗಿ ಕನ್ನಡ ಮೀಡಿಯಮ್ಗೆ ಹಾಕ್ಬಿಟ್ರೆ ಮಗು ಇದಾಗಲ್ಲ, ಮತ್ತು ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ, ಇನ್ನೊಂದು ಇಂಗ್ಲೀಷ್ ಮೀಡಿಯಮ್ ಇದೆ, ಗೌರ್ಮೆಂಟ್ ಸ್ಕೂಲೇ ಹೋಗಿ ಅಂತ ಹೇಳಿದ್ರು. ಸರಿ ಹೋಗ್ಬೇಕಾದ್ರೆ ರೋಡಲ್ಲಿ ಒಂದು ಸ್ಕೂಲ್ ಸಿಕ್ತು ನನಗೆ ಸಡನ್ನಾಗಿ. ನಾನು ಅಲ್ಲಿ ಹೋಗ್ತೀನಿ, ಅವರು ನನ್ನ ವೀಡಿಯೋ ನೋಡೋರೆ. ಸೊ ಹಂಗಾಗಿ ವೀಡಿಯೋ ನೋಡೋರೆ ಪ್ರಿನ್ಸಿಪಲೇನೆ ಅವರು, ಪ್ರಿನ್ಸಿಪಲ್ಲೇ ನನ್ನ ವೀಡಿಯೋ ನೋಡ್ತಾರೆ.
ಹ್ಞೂ
ನಾನು ಹೋಗಿದ ತಕ್ಷಣ ಗೊತ್ತಾಯ್ತು ಅವ್ರಿಗೆ ಸಿಚುವೇಶನ್ನ. ನಾನು ಏನೂ ಎಕ್ಸ್ಪ್ಲೇನ್ ಮಾಡೋದೇ ಬೇಕಾಗಿರಲಿಲ್ಲ ಅವ್ರಿಗೆ, ಎಲ್ಲ ಒಂದು ತಿಳ್ಕೊಂಡಿದ್ರು. ಸೊ ಹಂಗಾಗಿ ಮಗು ಭವಿಷ್ಯ ಹಾಳಾಗುತ್ತಲ್ವ, ಅದಕ್ಕೋಸ್ಕರ ಏನು ಮಾಡಿದ್ರು, ಜಾಯ್ನ್ ಮಾಡ್ಕೊಂಡ್ರು. ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಮಾಡಿಕೊಂಡ್ರು.
ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕ್ತೆ, ಪ್ರೈವೇಟ್ ಸ್ಕೂಲ್ಗೆ ಹಾಕ್ತೆ ಅಂತ ತುಂಬ ಖುಷಿ ಆಯಿತು.
ಪ್ರೈವೇಟ್ ಸ್ಕೂಲೇ.
ಮಗು ಚೆನ್ನಾಗಿ ಓದಬೇಕು, ಆಮೇಲೆ ಒಂದು ಡಿಸಿಪ್ಲಿನ್ ಹೋಗ್ಬಾರ್ದು ಅವನಿಗೆ. ಇವಾಗ ಆಲ್ರೆಡಿ ಸ್ಕೂಲಲ್ಲಿ ಚೆನ್ನಾಗಿರೋ ಸ್ಕೂಲಲ್ಲೇ ಓದ್ತಾ ಇದ್ದ, ಮತ್ತು ಸಡನ್ನಾಗಿ ಒಂದು ಇದು ಸ್ಕೂಲ್ಗೆ ಹೋದಾಗ ಏನು ಮಕ್ಳುಗಳು ಯಾವ ಥರ ಬಿಹೇವ್ ಕಲಿತಾವೋ ಅನ್ನೋದು ಭಯ ಇರುತ್ತೆ ಒಂದು ಕಡೆ ಅಲ್ವಾ. ಸೊ ಒಂದು ಇಂಗ್ಲೀಷ್ ಮೀಡಿಯಮ್ ಸಿಕ್ತು, ಕಮ್ಮಿ ರೇಟಲ್ಲೇ ಸಿಕ್ತಲ್ಲ ಅಂತ ಖುಷಿನೂ ಆಯಿತು. ಹಂಗಾಗಿ ಜಾಯಿನ್ ಮಾಡಿಬಿಟ್ಟೆ. ಮಗು ನಾಳೆಯಿಂದ ಸ್ಕೂಲಿಗೆ ಹೋಗ್ತಾನೆ. ಸೊ ತುಂಬ ಖುಷಿ ಆಯಿತು. ಒಂದು ತಲೆಭಾರ ಕಮ್ಮಿ ಮಾಡ್ಕೊಂಡೆ ಅಂತ ಖುಷಿ ಆಯಿತು. ಅದಕ್ಕೆ ಅದರಲ್ಲಿ ಈ ಮನೆ ಸಾಮಾನು ಎಲ್ಲ ಕಡೆ ಎರಚಾಡ್ತಿದೆ ಮನೇಲಿ, ಯಾವುದನ್ನು ಜೋಡ್ಸೋಕ್ಕೆ ಟೈಮ್ ಇಲ್ಲ. ಕೆಲವೊಂದನ್ನು ಜೋಡಿಸಿದ್ದೀನಿ, ಬೆಳಗ್ಗೆ ಸಂಜೆವರೆಗೂ ವೀಲ್ಚೇರಲ್ಲೇ ಕೂತ್ಕೋಬೇಕು, ಎಲ್ಲ ಒಂದನ್ನು ಎತ್ತಿಡಬೇಕು ಅಂದಾಗ ತುಂಬ ಕಷ್ಟ ಆಗುತ್ತೆ. ಬಟ್ ಅದ್ರ ಜೊತೆಗೆ ಇವಂದು ಒಂದು ಟೆನ್ಷನ್ ಇತ್ತು, ತುಂಬ ದೊಡ್ಡ ಟೆನ್ಷನ್ ಇದ್ದಿದ್ದು ಇವಂದು. ಬಟ್ ಜಾಯಿನ್ ಮಾಡಿದ್ನಲ್ಲ ಸ್ಕೂಲ್ಗೆ, ಒಂದು ತಲೆನೋವು ಕಮ್ಮಿ ಆಯಿತು, ಒಂದು 80% ತಲೆನೋವು ಕಮ್ಮಿ ಆಗಿಬಿಡ್ತು ನನಗೆ.
ಆರಾಮಾಗಿ ಸ್ಕೂಲ್ಗೆ ಹೋಗ್ತಾನೆ ಅನ್ನೋದೊಂದು ಖುಷಿ ಇದೆ. ಬೆಳಗ್ಗೆ 8:30ರಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತಂತೆ, 3 ಗಂಟೆವರೆಗೂ ಇರುತ್ತೆ ಅಂತ ಹೇಳಿದ್ರು.
ಅವ್ನು ಬಿಟ್ಟು ಬರೋರು ಯಾರು?
ಅಲ್ಲಿ ಆಟೋದವ್ರನ್ನ ಮಾತಾಡ್ತೀವಿ ಅಂತ ಹೇಳಿದ್ರು. ಸ್ಕೂಲ್ ವ್ಯಾನು ಬರುತ್ತಂತೆ, ಸ್ಕೂಲ್ ವ್ಯಾನ್ಗೆಲ್ಲ ಫೀಸು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಆಟೋದವ್ರು ಆದರೆ ಕಮ್ಮಿ ತಗೋತಾರೆ, ಅವ್ರು ಡೈಲಿ ಇಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ, ಕೇಳಿ ಅಂತ ಅವರೇ ಪ್ರಿನ್ಸಿಪಲ್ ಐಡಿ ಹೇಳ್ಕೊಟ್ರು. ಒಳ್ಳೇದಾಯಿತು ನನಗೆ, ಆಟೋದವ್ರನ್ನೇ ಮಾತಾಡ್ಕೊಳ್ಳೋಣ ಅಂತ.
ಮನೆ ಹತ್ರ ಬಂದು ಕರ್ಕೊಂಡು ಹೋಗ್ತಾರೆ, ಮನೆ ಮುಂದೆ ಬಿಡ್ತಾರೆ.
ಆ ಥರ ಮಾತಾಡ್ಕೋತೀನಿ ಆಟೋದವ್ರ ಹತ್ರ. ಸೊ
ಸೊ ನೀಟಾಗಿ ರೆಡಿ ಮಾಡಿ ಕಳಿಸ್ತಾರೆ ಅಂದಮೇಲೆ.
ಮಾಡ್ತೀನಿ ಸರ್. ಏನೋ ಜೀವನ ಹಿಂಗಿದೆ, ಮಗುನೂ ನೋಡ್ಕೋಬೇಕು. ಯಾಕೆಂದರೆ ಅವ್ನು ಬಿಟ್ಟು ಹೋಗ್ತಾಯಿಲ್ಲ ನನ್ನ, ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ, ಏನೋ ಗೊತ್ತಿಲ್ಲ ಎಷ್ಟು ಕಷ್ಟ ಆಗ್ತಿದೆ ಹೋಗು ಅಂದರೆ. ಅವ್ರು ಬ್ರ್ಯಾಂಡೆಡ್ ಸ್ಕೂಲಲ್ಲೇ ಸೇರಿಸ್ತಾರಲ್ವ ನಿನ್ನ, ಹೋಗಪ್ಪ ನೀನು ಆರಾಮಾಗಿರ್ಬೋದಲ್ಲ ಹೋಗು ಅಂದರೆ ನಾನು ಹೋಗಲ್ಲ ಅಂತಾನೆ. ನನ್ನ ಹತ್ರ ಕಷ್ಟ ಇದೆ ಹೋಗು ಅಂತ ಹೇಳಿದ್ರು ಇಲ್ಲ, ನಾನು ಎಷ್ಟು ಕಷ್ಟ ಆದರೂ ನಾನು ನೀನು ಬಿಟ್ಟು ಹೋಗಲ್ಲ ಅಂತಾನೆ. ಹಿಂಗಿರ್ಬೇಕಾದ್ರೆ ನಾನು ಅವ್ನು ಬಲವಂತ ಮಾಡಿ ಕಳ್ಸೋದ್ರಲ್ಲಿ ಅರ್ಥ ಇಲ್ಲ. ಅವ್ನಿಗೇನೋ ಗೊತ್ತಿಲ್ಲ, ನನ್ನ ಹತ್ರ ಇಷ್ಟು ಕಷ್ಟ ಇದ್ರೂ ಪ್ರೀತಿ ಇದೆ ಅನ್ನೋದು ಒಂದು ಗೊತ್ತಿದೆ, ಹಂಗಾಗಿ ಬಿಟ್ಟು ಹೋಗ್ತಾಯಿಲ್ಲ. ಹಾಂ, ಹಂಗನ್ಬಿಟ್ಟು ನಾನು ಬಲವಂತವಾಗಿ ಕಳ್ಸೋಕ್ಕಾಗಲ್ಲ.
ಬಟ್ ಕೋರ್ಟಲ್ಲಿ ಏನಾದ್ರು ಡಿಸೈಡ್ ಆಗಿದೆಯಾ ಮಗು ಯಾರಿಗೆ ಸೇರಬೇಕು ಅಂತ?
ನನಗೆ ಯಾರಿದು ಬೇಡ. ಇಲ್ಲ ಇಲ್ಲ, ಡಿಸೈಡ್ ಏನಾಗಿಲ್ಲ. ಮಗು 18 ವರ್ಷದ ಗಂಟನೂ ನನ್ನ ಹತ್ರನೇ ಇರಬೇಕು. ಯಾಕೆಂದರೆ ಎಲ್ಲರೂ ತಾಯಿ ಹತ್ರನೇ ಇರಬೇಕು ಅಂತಲೇ ಅಲ್ಲಿ ರೂಲ್ಸ್ ಇರೋದು.
ಅಲ್ಲಲ್ಲ, ಕೋರ್ಟಲ್ಲಿ ಏನೋ ನ್ಯಾಯ ಆಗಿದೆಯಂತಲ್ಲ, ಕೋರ್ಟಲ್ಲಿ ಏನೋ ಜಡ್ಜ್ಮೆಂಟ್ ಆಗಿದೆಯಂತಲ್ಲ.
ಜಡ್ಜ್ಮೆಂಟ್ ಏನಾಗಿಲ್ಲ, ಆಗಿಲ್ಲ. ಬಟ್ ಜಡ್ಜ್ಮೆಂಟ್ ಆಗೋದಿದ್ರೆ ನನ್ನ ಕಡೆಗೆ ಆಗ್ತಾನೆ ಅವನು. ಹಂಗಾಗಿ ಅವನ್ನ ನಾನು ಸುಮ್ಮನೆ ಬಲವಂತವಾಗಿ ಹಿಡ್ದಿಟ್ಕೊಂಡಿಲ್ಲ, ಅವ್ನಿಗೆ ಇಷ್ಟ ಇದ್ದೇ ಇದ್ದಾನೆ, ಅದಕ್ಕೋಸ್ಕರ ಅಷ್ಟೆ.
ಆಮೇಲೆ ಕೆಲವು ಆರೋಪ ಇದೆ, ಇನ್ಶೂರೆನ್ಸ್ ಅಮೌಂಟ್ ನಿಮ್ಗೆ ಲಕ್ಷಗಟ್ಟಲೆ ಬಂತು, ಅದು ಬಂದಮೇಲೆ ತಾವು ಮನೆ ಬಿಟ್ರಿ ಅಂತೆಲ್ಲ ಆರೋಪ ಇದೆಯಲ್ಲ ತಮ್ಮ ಮೇಲೆ.
ಅದೆಲ್ಲ ಸುಳ್ಳು ಸರ್. ಏನೇ ಸತ್ಯತೆ ಇದ್ರೂ ಪ್ರೂಫ್ ವಿತ್ ಪ್ರೂಫು ನನ್ನ ಮುಂದೆ ಬಂದು ನಿಂತ್ಕೋಬೇಕು ಆ ವ್ಯಕ್ತಿ, ಅಷ್ಟೇ ನಾನು ಹೇಳೋದು. ಯಾವತ್ತೂ ಸತ್ಯ ಸುಳ್ಳಾಗಲ್ಲ. 100 ಮಾತಾಡ್ಬೋದು ಸರ್, ನಿಮ್ಮ ಹತ್ರ ನಾನು 100 ಸುಳ್ಳು ಹೇಳ್ಬೋದು, ಆದರೆ ಅದಕ್ಕೆಲ್ಲ ಪ್ರೂಫ್ ತಗೊಂಬಂದಾಗಲೇ ನಿಮಗೆ ಅದು ಸತ್ಯ ಅಂತ ಗೊತ್ತಾಗತ್ತಾನೆ. ನಾನು ಹೇಳಿರೋದು 1% ಸುಳ್ಳಿದ್ರು ನಾನು ಅದನ್ನು ಪ್ರೂವ್ ಮಾಡೋಕ್ಕೆ ನನ್ನ ಹತ್ರ ಎಲ್ಲ ಸಾಕ್ಷಿಗಳಿದೆ. ಸಾಕ್ಷಿ ಅಂದರೆ ನನ್ನನ್ನು ನೋಡಿರೋರು ಇದ್ದಾರೆ, ಕಣ್ಣಿಂದ ನೋಡಿರೋರು ಇದ್ದಾರೆ. ಸೊ ಯಾವ ವ್ಯಕ್ತಿ ಏನೇ ಹೇಳಿದ್ರು ಆ ವ್ಯಕ್ತಿ ಪ್ರೂವ್ ಮಾಡೋ ಒಂದು ಲೆವೆಲಿಗೆ ಗಟ್ಟಿಯಾಗಿ ನಿಂತಿರಬೇಕು. ಇವಾಗ ಒಂದು ಹೇಳೋದು, ಇನ್ನೊಂದು ಸರಿಗೆ ಬಂದು ಇನ್ನೊಂದು ಹೇಳಿದಾಗ ಅವ್ರ ಮನಸ್ಥಿತಿ ಏನಂತ ಅಲ್ಲಿ ಅರ್ಥ ಆಗ್ಬಿಡುತ್ತೆ ಅಲ್ವಾ? ಯಾವುದೇ ಒಬ್ಬ ಮನುಷ್ಯ ಮಾತಾಡಬೇಕಾದ್ರೆ ಅರ್ಥ ಆಗ್ಬಿಡುತ್ತೆ. ಅವ್ನು ಸುಳ್ಳು ಹೇಳ್ಬೇಕಾದ್ರೆ ತೊದಲುತ್ತಾನೆ, ತೊದಲೋದು ಒಂದು ಭಯ ಇರುತ್ತೆ ಅವನಿಗೆ. ನಾಳೆ ದಿನ ಅದು ಸುಳ್ಳಂತ ಗೊತ್ತಾದರೆ ನಮ್ಮ ಥರ ಜನ ಅನ್ನೋದಿರುತ್ತೆ.
ಒಟ್ಟು ಲೈಫ್ ನಡೀತಾ ಇದೆ.
ಲೈಫ್ ನಡೀತಾ ಇದೆ. ತುಂಬ ಜನ ಸಹಾಯಕರು ಸಹಾಯ ಮಾಡಿದ್ದೀರಾ, ಮತ್ತು ನನ್ನ ಸಬ್ಸ್ಕ್ರೈಬರ್ ಜಾಸ್ತಿ ಜನ ಆಗಿದ್ದಾರೆ, ಅದಕ್ಕೆ ಖುಷಿ ನನಗೆ. ಏನಂದರೆ 24,000 ಇತ್ತು ನೀವು ನನ್ನ ಇಂಟರ್ವ್ಯೂ ಮಾಡಿದಾಗ, ಇವಾಗ 41,000ಗೆ ಹೋಗಿದೆ. ನನಗೆ ನಂಬೋಕ್ಕಾಗಲಿಲ್ಲ ಅಷ್ಟು ಜನ ಸಬ್ಸ್ಕ್ರೈಬರ್ ಬಂದಿದ್ದಾರೆ ನಿಮ್ಮ ಕಡೆಯಿಂದ. ಅದಕ್ಕೆ ನಾನು ನಿಮಗೆ thanks ಹೇಳ್ಬೇಕು ನಾನು.
ನನಗೆ ಇವಾಗ ಸ್ವಲ್ಪ ಅಮೌಂಟ್ ಹೆಲ್ಪ್ ಸಿಕ್ಕಿದೆ. ಅದ್ರ ಜೊತೆಗೆ ನನಗೆ ಇನ್ನು ಮುಂದೆ ನನಗೆ ಹೆಲ್ಪ್ ಮಾಡದೇ ಇದ್ರೂ ಅಟ್ಲೀಸ್ಟ್ ನನ್ನ ವೀಡಿಯೋ ನೋಡಿ ವ್ಯೂಸ್ ಬರುತ್ತದಲ್ಲ, ಅದರಿಂದ ಯೂಟ್ಯೂಬಿಂದನೇ ನಾನು ದುಡಿಮೆ ಮಾಡ್ಬೋದು. ಅಷ್ಟೇ ನಾನು ಕೇಳ್ಕೊಳ್ಳೋದು ಏನಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ವ್ಯೂಸ್ ಬರಲಿ. ವ್ಯೂಸ್ ಅಂದರೆ ನಾನೇನು ಬೇರೆ ಬೇರೆ ಕಂಟೆಂಟ್ ಏನೂ ಹಾಕಲ್ಲ, ನಾನು ಇರೋದೇ ರಿಯಲಾಗಿ ನನ್ನ ಲೈಫ್ ಹೀಗಿದೆ ಅಂತ ತೋರಿಸ್ತೀನಿ. ತುಂಬ ಜನ ಮೋಟಿವೇಟ್ ಮಾಡಿ ವೀಡಿಯೋಗಳು ಹಾಕ್ತೀರಾ, ಅದಕ್ಕೆ ಇಷ್ಟ ನೋಡ್ತೀನಿ. ನಿಮ್ಮ ವೀಡಿಯೋ ಬರಲಿಲ್ಲ ಒಂದಿನ ಅಂದರೆ ನಮಗೆ ವೇಟ್ ಮಾಡೋಕ್ಕಾಗಲ್ಲ, ಏನೋ ಟೆನ್ಷನ್ ಆಗಿಬಿಡುತ್ತೆ. ನೀವು ಒಂದು ಸಡನ್ನಾಗಿ ಒಂದು ಲೈವ್ ಬಿಟ್ಟಿದ್ರ, ಆ ಲೈವ್ಗಲ್ಲಿ ಆ ಥರ ಮಾತಾಡ್ಬಿಟ್ಟು ನೀವು ಸಡನ್ನಾಗಿ 2 ದಿನ ಗ್ಯಾಪ್ ಕೊಟ್ಟಾಗ ನಮ್ಗೆ ಏನು ಅನಿಸ್ತು ಗೊತ್ತಾ, ನಿಮ್ಗೆ ಏನಾಯಿತೋ ಏನು ಕತೆನೋ, ವೀಡಿಯೋ ಬರ್ತಾ ಇಲ್ಲ ಅಂತ ಟೆನ್ಷನ್ ಆಗಿ ಒಂದಷ್ಟು ಜನ ಕಮೆಂಟ್ ಹಾಕ್ತಿರು, ಹಳೆ ವೀಡಿಯೋ ಕಮೆಂಟ್ ಹಾಕ್ತಿದ್ರು. ಅವ್ರಿಗೆ ರಿಪ್ಲೈ ಮಾಡಿದಾಗ ಓ ಟೆನ್ಷನ್ ಏನೂ ಇಲ್ಲ, ಆರಾಮಾಗಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಸೊ ವೀಡಿಯೋ ಒಂದಿನ ಹಾಕಿಲ್ಲ ಅಂದರೆ ಅವ್ರಿಗೆ ಟೆನ್ಷನ್ ಆಗ್ತಾ ಇರುತ್ತಂತೆ, ಇವ್ರ ಲೈಫಲ್ಲಿ ಏನೋ ಆಗ್ತಿದೆಯೋ ಏನೋ, ಒಬ್ಬರೇ ಬೇರೆ ಇದ್ದಾರೆ ಅನ್ನೋದು ಅವ್ರಿಗೆ ಟೆನ್ಷನ್ ಆಗುತ್ತೆ. ಸೊ ಈ ವಿಡಿಯೋ ಈ ಥರ ರೀಚ್ ಆಗ್ತಾ ಆಗ್ತಾ ಹೋಗ್ತಾ ಸೊ ನನಗೂ ಹೆಲ್ಪ್ ಆಗ್ತಿದೆ. ಸೊ ಯೂಟ್ಯೂಬಿಂದ ಸ್ವಲ್ಪ ಅಮೌಂಟ್ ಬರ್ತಾಯಿದ್ರೆ ನನ್ನ ಲೈಫ್ ಸ್ಟೈಲ್ನ ನಿಭಾಯಿಸ್ಕೊಂಡು ಹೋಗ್ಬೋದು. ನಾನು ಸುಮ್ಮನೆ ಕೂತಿಲ್ಲ, ಟೆರಕೋಟಾ ಜ್ಯುವೆಲರಿ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ಆನ್ಲೈನಲ್ಲಿ ಆರ್ಡ್ರ್ ಕೊಡೋದಿದ್ದರೆ ಅದನ್ನು ಕೂಡ ನಿಭಾಯಿಸ್ತಾ ಇದ್ದೀನಿ.
ಈ ಝೊಮ್ಯಾಟೊ?
ಝೊಮ್ಯಾಟೊ ಒಂದು ಆನ್ಲೈನಲ್ಲಿ ನಾನು ಸೆಲ್ಲಿಂಗ್ ಎಲ್ಲ ಮಾಡ್ತೀನಿ.
ಆನ್ ಜ್ಯುವೆಲ್ರಿ.
ಟೆರಕೋಟಾ ಜ್ಯುವೆಲರಿ, ಮಣ್ಣಿಂದು ಜ್ಯುವೆಲರಿ ಇದೆಯಲ್ಲ, ಸೊ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಜ್ಯುವೆಲರಿ ಪರ್ಚೇಸ್ ಮಾಡ್ಬೋದು ನನಗೆ ಹೆಲ್ಪ್ ಮಾಡಬೇಕಂದ್ರೆ, ಇನ್ನೊಂದು ಕಡೆ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಫ್ಯಾಮಿಲಿಗೆಲ್ಲ ಕಳಿಸಿ ಆ ಥರ ಶೇರ್ ಮಾಡ್ಬೋದು. ಇನ್ನೊಂದು ಕಡೆ ವೀಡಿಯೋನ ವ್ಯೂಸ್ ಮಾಡೋದ್ರಿಂದ ನನಗೆ ಸ್ವಲ್ಪ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ, ಸಾಕು, ಅಷ್ಟೇ ಜೀವನ ನಡೆದ್ಬಿಡುತ್ತೆ. ಸೊ ನಾನು ಯೂಟ್ಯೂಬ್ ಮಾಡೋಕ್ಕೆ ಹೊರ್ಗಡೆ ಹೋಗಿ ದುಡಿಬೇಕಾಗಿಲ್ಲ ಅಲ್ವಾ. ಝೊಮ್ಯಾಟೊನೂ ಕಷ್ಟ ಇದೆ, ತುಂಬ ಜನ ನಂಗೆ ಬೈದಿದ್ದಾರೆ, ಸ್ಪೈನ್ ಇಂಜುರಿ ನೀವು ಯಾಕೆ ಇಷ್ಟು ಕಷ್ಟಪಡ್ತೀರಾ ಅಂತ. ಬೆನ್ಮೂಳೆ ಮುಡ್ಕೊಂಡಿರೋರು ಅಷ್ಟು ಸುಲಭ ಅಲ್ಲ ಕೆಲಸ ಮಾಡೋದು. ಅದಕ್ಕೆ ಝೊಮ್ಯಾಟೊ ಮಾಡೋದು ಬಿಡಿ, ಸ್ವಲ್ಪ ನೀವು ಮನೇಲೇ ಟೆರಕೋಟ ವರ್ಕ್ ಮಾಡಿ, ಒಬ್ರನ್ನ ಕೆಲ್ಸಕ್ಕೆ ಇಟ್ಕೊಳ್ಳಿ ಮನೆ ಕೆಲಸಕ್ಕೆ ಅಂತ. ಒಂದೊಂದು ಕೆಳಗಡೆ ಬಿದ್ದಿರೋ ಒಂದು ಸೂಜಿನೂ ಎತ್ತಕ್ಕಾಗದಿರೋ ಪರಿಸ್ಥಿತಿಲಿ ನಿಮಗೆ ಕಷ್ಟ ಆಗುತ್ತೆ ಬೆನ್ಮೂಳೆ ಮುರಿದಿರೋದ್ರಿಂದ. ಒಬ್ರನ್ನ ಕೆಲ್ಸಕ್ಕೆ ಇಟ್ಕೊಳ್ಳಿ, ಆರಾಮಾಗಿ ಟೆರಕೋಟ ಮಾಡ್ಕೊಂಡೋಗಿ. ಟೆರಕೋಟ ವರ್ಕೌಟ್ ಆಗುತ್ತೆ, ಬಟ್ ಜನ ಇರ್ಬೇಕು, ನನಗೆ ಕೆಲ್ಸಕ್ಕೆ ಜನ ಬೇಕು. ಸೊ ಒಬ್ರಿಗೆ ಹೇಳಿದ್ದೀನಿ ಟೆರಕೋಟ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಅದನ್ನೇ ನಿಭಾಯಿಸ್ಕೊಂಡು ಹೋಗೋಣ ಅಂತ. ಸ್ಟಾಲ್ಗಳಿಗೆ ಜನ ಬೇಕು, ಯಾಕೆಂದರೆ ಒಂದು ವಸ್ತುನ ಕ್ಯಾರಿ ಮಾಡಬೇಕಲ್ವಾ, ಹುಷಾರಾಗಿ ತೊಗೊಂಡೋಗ್ಬೇಕು, ಮಣ್ಣಿನ ಜ್ಯುವೆಲರಿ ಅಲ್ವಾ. ಸೊ ಆ ಥರ ಬಂದು ಸ್ಟಾಲ್ಗೆ ಕೂತು ಒಬ್ಬರು ಹೆಲ್ಪ್ ಮಾಡೋದ್ರಿಂದ ನನಗೆ ನಿಜವಾಗ್ಲೂ ಆ ಟೆರಕೋಟದಲ್ಲಿ ವರ್ಕೌಟ್ ಆಗುತ್ತೆ. ಸೊ ಒಂದಷ್ಟು ಜನ ಇವಾಗ ಸಬ್ಸ್ಕ್ರೈಬರ್ ರೀಚ್ ಆಗ್ತಿದ್ದಾರಲ್ವ, ಅವರೆಲ್ಲ ಬರ್ತಾರೆ, ಹುಡ್ಕೊಂಡು ಬರ್ತಾರೆ ಟೆರಕೋಟ ಜ್ಯುವೆಲರಿ ತಗೊಳ್ಳೋದಕ್ಕೆ. ಅದಕ್ಕೆ ತುಂಬ thanks ಹೇಳಬೇಕು ನಾನು. ಸೊ ಎಲ್ಲೋ ಸ್ಟಾಲ್ಗಳಲ್ಲೇ ಸ್ವಲ್ಪ ಸ್ವಲ್ಪ ದುಡ್ಡಾಗುತ್ತೆ, ಆ ದುಡ್ಡನ್ನ ರೊಟೇಷನ್ ಮಾಡ್ತೀನಿ ನಾನು. ಈಗ ಸ್ಟಾಲಲ್ಲಿ ಸ್ವಲ್ಪ ದುಡ್ಡು ಬಂತು ಅಂದರೆ ನಾನು ಅದನ್ನು ಮೆಟೀರಿಯಲ್ಗೆ ಹಾಕ್ತೀನಿ, ಮತ್ತೆ ಆ ಮೆಟೀರಿಯಲ್ನ ಮತ್ತೆ ಕೆಲಸ ಮಾಡ್ತೀನಿ. ಆ ಕೂತು ಕೆಲಸ ಮಾಡಿ ಮತ್ತೆ ಅದನ್ನು ಒಂದು ತಿಂಗಳಾದರೂ ಆಗ್ಬೋದು, ಅದು ಕೆಲಸ ಎಲ್ಲ ನಿಭಾಯಿಸಿ ಮತ್ತೆ ಅದು ಪೇಂಟಿಂಗು ಎಲ್ಲ ಹ್ಯಾಂಡ್ ಮೇಡ್ ಆಗಿರೋದ್ರಿಂದ ತುಂಬ ಟೈಮ್ ತಗೊಳುತ್ತೆ. ಸೊ ಲಾಸ್ಟಿಗೆ ನಾನು ಸೇಲ್ ಮಾಡಿದಾಗ ಅದು ನನ್ನ ಕೈಗೆ ದುಡ್ಡು ಬರುತ್ತೆ ಮತ್ತೆ. ಸೊ ಅದನ್ನು ರೊಟೇಟ್ ಮಾಡಿ ಮತ್ತೆ ಈ ಥರ ಬಂಡವಾಳನ ಇದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ರೊಟೇಷನ್ ಮಾಡೋದ್ರಿಂದ ನಂಗೆ ಲಾಭ ನಷ್ಟ ನೋಡ್ತಾ ಇಲ್ಲ, ಯಾಕೆಂದರೆ ನನ್ನ ವರ್ಕ್ ಅದು ನಾನು ಮಾಡಲೇಬೇಕು. ಬಟ್ ಒಂದಲ್ಲ ಒಂದಿನ ಬರುತ್ತೆ, ಒಂದಲ್ಲ ಒಂದಿನ ಗುರಿ ತಲುಪಿಸುತ್ತೆ ಅದು. ಸೊ ಮಣ್ಣನ್ನು ನಂಬಿ ಇವತ್ತು ನಾನು ಬದುಕ್ತಾ ಇದ್ದೀನಿ. ಆ ಮಣ್ಣನ್ನು ನಂಬಾದ್ಮೇಲೆ ಇವತ್ತು ಈ ಬಾಡಿಗೆ ಅಮೌಂಟ್ ಕಟ್ಟೋಕ್ಕೆ ನಾನು ಫಸ್ಟೆಲ್ಲ ಆ ಮಣ್ಣಿನ ಕೆಲಸ ಮಾಡಾದ್ಮೇಲೆ ನನಗೆ ಇವತ್ತು ನನ್ನ ಲೈಫ್ ಈ ಥರ ಆಗಿರೋಕ್ಕೆ ಒಂದು ಇದಾಗ್ತಿದೆ ಅಷ್ಟೆ.
ಇವನು ನಿಮ್ಮ ಮಗ
ಹೌದು, ಇವನೇ ಪೂರ್ವಿಕ್.
ಪೂರ್ವಿಕ್. ಪೂರ್ವಿಕ್ ಹೇಗಿದೆಯಾ?
ಸೊ ಈಗ ಯಾವ ಸ್ಕೂಲ್ಗೆ ಹೋಗ್ತೀಯ ಈಗ?
ಅದು ನೇಮ್ ಇವನಿಗೆ ಗೊತ್ತಿಲ್ಲ, ಹೊಸ್ದಾಗಿ ಅಡ್ಮಿಷನ್ ಮಾಡಿದ್ದೀನಿ.
ಹೊಸದಾಗಿ ಅಡ್ಮಿಷನ್ ಮಾಡಿರೋದು. ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೋತೀಯಾ?
ಅವ್ನು ದೊಡ್ಡವನಾದ್ಮೇಲೆ ನೋಡ್ತಾನೆ ಇಲ್ವ ಸರ್, ಆದರೆ ನನ್ನ ಕಡೆಯಿಂದ ಏನು ಪ್ರೀತಿ ಕೊಡಬೇಕು ಅದನ್ನು ಕೊಡ್ತೀನಿ ಸರ್.
ಅಷ್ಟೇ ನೋಡಿ, ಒಳ್ಳೆ ಮಾತು.
ನಾನು ಇವಾಗ ಅವನ ಮೇಲೆ ನಂಬಿಕೆ ಇಟ್ಕೊಂಡಿಲ್ಲ, ಯಾಕೆ ಗೊತ್ತಾ? ಅವನಿಗೆ ತಾಯಿಯಾಗಿ ನಾನೇನು ಮಾಡ್ಬೇಕು ಮಾಡ್ತೀನಿ, ಆದರೆ ಅವ್ನು ದೊಡ್ಡವನಾದ್ಮೇಲೆ ನೋಡ್ಕೋತಾನೆ ಅಂತ ನಂಗೆ ನಂಬಿಕೆ ಇಲ್ವಾ, ಇಲ್ಲ, ಇಟ್ಕೊಂಡು ಇಲ್ಲ,
ಅಥವಾ ಆ ಕನಸುಗಳು ಇಟ್ಕೋಬಾರ್ದು,
ಕನ್ಸುಗಳಿಲ್ಲ, ಇಟ್ಕೊಂಡಿಲ್ಲ ನಾನು. ಯಾಕೆಂದರೆ ನಾನು ಇವಾಗ ಆಲ್ರೆಡಿ ನಾನು ಅನುಭವಿಸ್ಕೊಂಡು ಬಂದಿದ್ದೀನಲ್ವ. ಸೊ ನನ್ನ ಕಡೆಯಿಂದ ಮಗು ಬಂದಿದೆ, ತುಂಬ ಕೇರ್ ಮಾಡ್ತಾ ಇರೋದಕ್ಕೆ ಅವ್ನಿಗೆ ಇಷ್ಟ ಆಗಿದೆ, ತಾಯಿ ಜೊತೆ ಇರಬೇಕಂತ. ಸೊ ನಾನು ತಾಯಿ ಪ್ರೀತಿ ಕೊಡ್ತೀನಿ, ಆದರೆ ನಾಳೆ ನನಗೆ ಮಗನ ಪ್ರೀತಿ ಕೊಡು, ಮಗನ ಪ್ರೀತಿ ಕೊಡು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ, ಅಷ್ಟೆ, ನಿರೀಕ್ಷೆ ಇಲ್ಲ.
ನಿರೀಕ್ಷೆ ಇಲ್ಲ. ನಮ್ಮ ಅಕ್ಕನಂತಹ ಸಹೋದರಿ ಸವಿತಾ ಅವ್ರಿಗೆ ಒಳ್ಳೆಯದಾಗಲಿ. ಸಮಾಜದಲ್ಲಿ ಎಷ್ಟೋ ಜನ ನೊಂದಿರ್ತೀರಿ, ಎಷ್ಟೋ ಜನ ಅನೇಕ ದೈಹಿಕವಾದ ಮಾನಸಿಕವಾದ ಹಿಂಸೆಗಳಿಗೆ ಒಳಗಾಗಿರ್ತೀರಿ, ಸೋತಿರ್ತೀರಿ, ಕೈಲಾಗಲ್ಲ ಅಂತ ಕೈ ಚೆಲ್ಲಿರ್ತೀರಿ. ಅವ್ರಿಗೆ ಸವಿತಾ ಅವರೊಂದು ದೊಡ್ಡ ಉದಾಹರಣೆ. ಯಾಕಂತಂದರೆ ಅವ್ರಿಗೆ ಒಂದು ಘೋರವಾದ ಅಪಘಾತ ಆಗಿ, ಕಾರ್ ಅಪಘಾತ ಆಗಿ ತುಂಬ ಮೇಲ್ಗಡೆಯಿಂದ ಬಿದ್ದು ಅವರು ಸೊಂಟ ಮುರಿದು, ವೈದ್ಯರುಗಳೇ ಶಾಶ್ವತವಾಗಿ ನೀವು ವೀಲ್ ಚೇರಲ್ಲಿ ಇರ್ತೀರ ಅಂತ ಹೇಳಿದ್ರು ಕೂಡ ಎದೆಗುಂದದೆ ತಮ್ಮ ಬದುಕನ್ನು ತಾವೇ ನಡೆಸಬೇಕು, ರೂಪಿಸ್ಬೇಕು ಅಂತ ಹೇಳಿ ಅವರದ್ದು ಝೊಮ್ಯಾಟೊ ಆನ್ಲೈನ್ ಫುಡ್ ಡೆಲಿವರಿ ಮಾಡ್ತಾ ಬದುಕ್ತಿದ್ದಾರೆ. ಜೊತೆಗೆ ಅವರ ಕ್ರಾಫ್ಟ್ ಅಂದರೆ ಕರಕುಶಲ ಕಲೆ, ಈ ಮಣ್ಣಿನ ಜ್ಯುವೆಲ್ರಿ ತಯಾರು ಮಾಡುವ ಮೂಲಕ ಟೆರಕೋಟ ಜ್ಯುವೆಲ್ರಿ ಅಂತ ಕರೀತಾರೆ, ಅದನ್ನು ಕೂಡ ಮಾಡಿ ಮಾರುವ ಮೂಲಕ ಕೂಡ ಬದುಕು ಸಾಗಿಸ್ತಿದ್ದಾರೆ. ಅವ್ರು ಯಾವುದೇ ರೀತಿಯ ಬೇಡಿಕೆ ಅಥವಾ ಬೇಡುವ ವಿಷಯವನ್ನು ಅವ್ರು ಇಟ್ಕೊಂಡಿಲ್ಲ, ಅವರು ಆ ಬುದ್ಧಿಯವರಲ್ಲ. ಆದರೆ ನೀವು ಅವ್ರಿಗೆ ಅನೇಕ ರೀತಿ ಸಹಾಯ ಮಾಡಿದ್ದೀರಿ, ಸುಮಾರು 3 ಲಕ್ಷಕ್ಕೂ ಹೆಚ್ಚು ಹಣ ಅವ್ರಿಗೆ ಕೊಟ್ಟಿದ್ದೀರಿ. ಅನೇಕ ಅನೇಕ ಅಭಿನಂದನೆ, ಧನ್ಯವಾದ ತಮಗೆಲ್ರಿಗೂ, ಸಹೃದಯರಿಗೆ, ವಿಶಾಲ ಹೃದಯಗಳಿಗೆ. ನಾನು ಸೋತೆ, ನನ್ನ ಕೈಲಿ ಆಗಲ್ಲ ಅನ್ನೋರಿಗೆ ಈ ವಿಡಿಯೋ, ಇವ್ರ ಬದುಕು ಒಂದು ದೊಡ್ಡ ಉದಾಹರಣೆ. ನಾವು ಎದೆಗುಂದದೇ ಇರೋಣ, ಸೋಲದೇ ಇರೋಣ. ಪ್ರಯತ್ನ ಪಡದೇ ಸೋಲುವುದೇ ಬಹಳ ದೊಡ್ಡ ಸೋಲು, ಪ್ರಯತ್ನ ಪಟ್ಟು ಸೋಲುವುದು ಸೋಲು ಖಂಡಿತ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಶುಭವಾಗಲಿ ಅಕ್ಕ, ನಿಮಗೆ ಒಳ್ಳೆಯದಾಗಲಿ.
Thank you. ನನ್ನ ಕಡೆಯಿಂದ ನಿಮ್ಮ ವೈಫ್ಗೆ ಮಣ್ಣಿನ ಜ್ಯುವೆಲರಿ ದಯವಿಟ್ಟು ದಯವಿಟ್ಟು ತಗೊಳ್ಳಿ.
ಏನಿದು ನಮಗೇನು ಕ್ಷಮೆ ಇರಲಿ, ಇದು ಅವ್ರ ಪ್ರೀತಿ, ಅಕ್ಕ ತಮ್ಮನಿಗೆ ಕೊಟ್ಟ ಗೌರವ ಪ್ರೀತಿ ಅಂತ ಅನ್ಕೋತೀನಿ.
ಮತ್ತು ಒಂದು ಇಲ್ಲ, ಅದು ನಿಮ್ಮ ವೈಫ್ಗೆ ನನ್ನ ಕಡೆಯಿಂದ ನಾನೊಂದು ರಾಖಿನ ಮಣ್ಣಿಂದ ಮಾಡಿರೋದನ್ನ ನಾನು ನಿಮಗೆ ಕಟ್ತೀನಿ.
ಹಾಂ, ಓ
ರಾಖಿ ಹಬ್ಬಕ್ಕೆ ಮುಂಚೆನೇ ಕಟ್ತಾಯಿದ್ದೀನಿ.
ಧನ್ಯವಾದ, ಧನ್ಯವಾದ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಸ್ನೇಹಿತರೆ. ಈ ವಿಡಿಯೋ ನೀವು ಯಾವತ್ತು ನೋಡ್ತಿರೋ ನಂಗೆ ಗೊತ್ತಿಲ್ಲ, ಆದರೆ ಇವತ್ತು 2025 ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ಶುಭವಾಗಲಿ ನಮ್ಮ ಸಹೋದರಿಗೆ. ಎಲ್ಲ ಎಲ್ಲ ಮಹಿಳೆಯರು ವರಮಹಾಲಕ್ಷ್ಮಿಯರೇ, ಆದರೆ ನಾವು ಪುರುಷರು ಅವರನ್ನು ಆ ರೀತಿ ನೋಡೋದು ಕಲಿಬೇಕು ನಾವು ಅಂತ ಹೇಳ್ತಾ ನನ್ನ ಸಹೋದರಿಗೆ ಒಳ್ಳೆಯದಾಗಲಿ, 100 ಕಾಲ ಚೆನ್ನಾಗಿರಲಿ. Thank you.
Thank you, thank you.
ನಮ್ಮ ಕ್ಯಾಮ್ರಾಮನ್ ರವಿರಾಜ್ಗೂ ಕೂಡ ಅವರೊಂದು ರಾಖಿ ಕಟ್ಟಿ ಸಹೋದರತ್ವವನ್ನು ಮೆರೀತಿದ್ದಾರೆ ನಮ್ಮ ಸವಿತಕ್ಕ.
ನಾನು ಕೈಯಾರೆ ಮಾಡಿರೋವಂಥದ್ದು, ಅದಕ್ಕೆ ಖುಷಿಯಾಗಿ ಕಟ್ತಾಯಿದ್ದೀನಿ.